ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Sri Siri Ladies Club channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಲ್ಲದ ಪುಡಿನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಬೆಲ್ಲನ ತಗೊಳ್ಳುವಾಗನೇ ನಾವು ನೋಡಿ ತೊಗೊಳ್ಬೇಕು. ಬೆಲ್ಲ ಕಲ್ಲಿದೆಯೋ ಅಥವಾ ಕಸ ಏನಾದರೂ ಇತ್ತು ಅಂತಂದರೆ ಅದನ್ನು ಈ ರೀತಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗೋದಿಲ್ಲ. ಅದಕ್ಕೆ ನಾನಿಲ್ಲಿ ಚೆನ್ನಾಗಿರುವಂಥ ಬೆಲ್ಲನ ತೊಗೊಂಡು ಈ ರೀತಿ ತುರಿದು ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಫೈನ್ ಪೌಡ್ರ್ ಆಗಿದೆ ಅಂತ ಹೇಳಿ. ಇದೇ ರೀತಿ ನಾವು ತುರಿದಿಟ್ಕೊಂಡ್ರೆ ಕಾಫಿ ಮತ್ತು ಹಾಲು, ಟೀಗೆಲ್ಲ ತಕ್ಷಣವೇ ಮಾಡ್ಕೊಳ್ಬೋದು. ಮಕ್ಕಳಿಗೇನಾದರೂ ಪಾಯಸ ಬೇಕು ಅಂತಂದರೆ ತಕ್ಷಣ ಮಾಡಿ ಕೊಡ್ಬೋದು. ನಾವು ಬೆಲ್ಲದ ಪೌಡ್ರ್ ಏನಾದರೂ ಹೊರಗಡೆ ತೊಗೊಳ್ತೀವಿ ಅಂದರೆ ಬೆಲ್ಲದ ಅಚ್ಚಿಗಿಂತ ಜಾಸ್ತಿ ಇರುತ್ತೆ ಇದ್ರದ್ದು ಅಮೌಂಟು. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನಾನಿಲ್ಲಿ ವಾರಕ್ಕಾಗೋಷ್ಟು ತುಂಬಿಸಿ ಇಟ್ಕೊಳ್ತೀನಿ. ಒಂದು ಬಾಟಲ್ ಆದರೆ ನಮಗೆ ಕಾಫಿಗೆ ಸಾಕಾಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thanks for watching, bye.